ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತುವುದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ಬಸವನ ಬಾಗೇವಾಡಿ ಪುರಸಭೆಯ ನೂತನವಾಗಿ ಆಯ್ಕೆಯಾಗಿರುವ ಅಧ್ಯಕ್ಷರಾದ ಶ್ರೀಮತಿ ಜಗದೇವಿ ಗುಂಡಳ್ಳಿ ಹಾಗೂ ಉಪಾಧ್ಯಕ್ಷರಾದ ಶ್ರೀ ಅಶೋಕ್ ಹಾ ಹಾರಿವಾಳ್ ಇವರನ್ನು ಬಸವನ ಬಾಗೇವಾಡಿ ತಾಲೂಕಾ ಕರ್ನಾಟಕ ರಾಜ್ಯ ಅಂಗವಿಕಲ ಒಕ್ಕೂಟದ ವತಿಯಿಂದ ಗೌರವಿಸಿ ಸನ್ಮಾನಿಸಲಾಯಿತು.
ಆ, ನಮ್ಮ ಅಧ್ಯಕ್ಷರಿಗೆ ಸನ್ಮಾನ ಮಾಡಬೇಕು ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ. ಅಪ್ಪಣ ಯಾವ್ದು? ಜಿಲ್ಲೆಯಲ್ಲಿ ಆ, ಅಂಗವಿಕಲ ಸಮುದಾಯವನ್ನು ಮಾಡಿದ್ರ ಇವತ್ತು ಬಸವನ ಬಾಗೇವಾಡಿಗೆ ಬೇರೆ ಬೇರೆ ಜಿಲ್ಲೆಯವರು, ಬೇರೆ ಬೇರೆ ರಾಜ್ಯದವರು ಕೂಡ ನಮ್ಮ ಬಸವನ ಬಾಗೇವಾಡಿ ಬರ್ತಾರೆ.
ಈ ಸಂದರ್ಭದಲ್ಲಿ ಗ್ರಾಮೀಣ ಪ್ರದೇಶದ ಮತ್ತು ತಾಲೂಕಾ ವಿಕ ವಿಕಲಚೇತನರು ಹಾಜರಿದ್ದರು.
ಜಗಜ್ಯೋತಿ ಬಸವಣ್ಣ ನೋಡ್ಬೇಕಂತ ಹೇಳಿ ಬೇರೆ ಬೇರೆ ಆ, ಜಿಲ್ಲೆಯಿಂದ, ಬೇರೆ ತಾಲೂಕಿನ ಅಂಗವಿಕಲ ಬರ್ತಾರೆ. ಅವರಿಗೆ ನಮ್ಮ ತಿಳ್ಕೊಳ್ಳಿಕ್ಕೆ, ಅದಕ್ಕೆ ವ್ಯವಸ್ಥೆ ಮಾಡ್ಲಿಕ್ಕೆ ನಮ್ಗೆ ಬಹಳ ಆಸೆ ಆಗಿದೆ.
ಆ, ಈ ವರದಿಯನ್ನು ಪ್ರಕಾಶ್ ಬಾಸ್ ಸುಂಕತ್ ಆ, ಅವರು ಸಂಘಟನಾ ಕಾರ್ಯದರ್ಶಿ, ಕರ್ನಾಟಕ ರಾಜ್ಯ ಅಂಗವಿಕಲರ ರಾಜ್ಯ ಒಕ್ಕೂಟ, ಆ, ಬಸವನ ಬಾಗೇವಾಡಿಯವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ.
ಇವತ್ತು ಅಂಕಲ್ ಒಂದು ಐದು ಜನ ಅಂಗವಿಕಲ ಬಂದ್ರೆ, ಬಾಗೇವಾಡಿಗೆ ಐದು ಜನ ಅಂಗವಿಕಲ ಬಂದ್ರೆ ನಾವು ಒಬ್ಬ ನಮ್ಮ ಕೂಡ ಕೆಲವು ಮಂದಿ ಆರ್ಥಿಕ ಪರಿಸ್ಥಿತಿ ಗಂಭೀರ ಇರ್ತದೆ. ಅಂತ ಸಂದರ್ಭದಲ್ಲಿ ನಾವು ಮನೆ ಕರ್ಕೊಂಡು ಹೋಗುವಂತ ಆಗಂಗಿಲ್ಲ. ಅದಕ್ಕೆ ಬೇರೆ ಬೇರೆ ಜಿಲ್ಲೆಯಲ್ಲಿ ಯಾವ ರೀತಿ ಅದೇ, ಬೇರೆ ಬೇರೆ ತಾಲೂಕಲ್ಲಿ ಯಾವ ರೀತಿ ಅದೇ ರೀತಿ ನಮ್ಮ ಬಸವನ ಬಾಗೇವಾಡಿಯಲ್ಲಿ ಒಂದು ಅಂಗವಿಕಲ ಸಮುದಾಯವನ್ನು ಮಾಡಕ್ಕೆ ತಾವು ತಮ್ಮ ಒಂದು ಜಾಗವನ್ನು ಗುರುತಿಸಿಕೊಟ್ರೆ ಬಹಳ ಅನುಕೂಲ ಆಗುತ್ತೆ ಅನ್ನೋ ಮಾತನ್ನ ಈ ಸಂದರ್ಭ ಕೇಳ್ಕೊತೀನಿ.
ಅವರಿಗೆ ಧನ್ಯವಾದಗಳು. ಜೊತೆಗೆ ದೇಶದಾದ್ಯಂತ ಇಂದು ಆಚರಿಸ್ತಕ್ಕಂಥ Doctor B R Ambedkar, Bharat Ratna Doctor B R Ambedkar ಅವರ ಜನ್ಮದಿನದ ಹಾರ್ದಿಕ ಶುಭಾಶಯನ್ನು ನಮ್ಮ ಚಾನಲ್ ಬಳಗದ ವತಿಯಿಂದ ಎಲ್ಲರಿಗೂ ಶುಭಾಶಯ ಕೋರ್ತಾ ಇದ್ದೀವಿ.
ಯಾಕಂತಂದ್ರೆ ಈಗ ಅಲ್ಲಿ ಎಲ್ಲರೂ ಆ, ಹೇಳ್ತಾರೆ, ಇವತ್ತು ಏನಪ್ಪಾ ಅಂತಂದ್ರ ಜಾತಿ ನಿಮ್ಗೆ ಏನಪ್ಪ ಅಂಗವಿಕಲ ಸಮುದಾಯವನ್ನು ಜಾಗ ನಾವು ವ್ಯವಸ್ಥೆ ಮಾಡ್ತೀವಿ, ಮಾತಾಡ್ತೀವಿ. ಎಲ್ಲಾ ಜಾತಿ ಒಳಗೊಂಡಂತದ್ದು ವಿಕಲಚೇತನರು. ಯಾಕಂದ್ರೆ ನಾವೆಲ್ಲರೂ ವಿಕಲ, ಎಲ್ಲಾ ಒಂದೇ ಜಾತಿ ಸೀಮಿತವಲ್ಲ ನಾವೆಲ್ಲರೂ. ಎಲ್ಲಾ ವಿಕಲ, ಹೆಣ್ಣು ಗಂಡು, ನಮ್ಮ ಭೇದಭಾವ ಇರುವುದು ಏನಪ್ಪಾ ಅಂತಂದ್ರೆ ಅಂಗವಿಕಲ ಭೇದಭಾವ ಇರುವುದು ಎರಡೇ ಎರಡು ಜಾತಿ, ಒಂದು ಹೆಣ್ಣು ಜಾತಿ, ಒಂದು ಗಂಡು ಜಾತಿ.
ಧನ್ಯವಾದಗಳು.
ನಾವ್ ಎರಡೇ ಎರಡು ಭೇದಭಾವ, ನಾವೆಲ್ಲರೂ ಒಂದು ಅನ್ನುವಂಥ ಮಾತನ್ನು ಕೂಡ ಮಾಜಿ ಅಧ್ಯಕ್ಷರಿಗೆ, ಪುರಸಭೆ ಎಲ್ಲ ಸ- ಮಾಜಿ ಸದಸ್ಯರು ಹೇಳಿದೀವಿ. ಅದಕ್ಕೆ ಅವ್ರು ಒಪ್ಕೊಂಡಿದ್ದಾರೆ. ಯಾಕಂದ್ರೆ ಮುಂದಿನ ಒಂದು ಮನವಿ ಕೊಡ್ರಿ, ಅದ್ರ ಬಗ್ಗೆ ನಾವು ಸಭೆಯಲ್ಲಿ ಮಾತಾಡಿ ಮುಂದೆ ನನ್ನ ಕಮಿಟಿ ಆಗಿಲ್ಲ, ಕಮಿಟಿ ಆದ್ಮೇಲೆ ಆ ವಿಷಯ ಕೂಡ ಪ್ರಸ್ತಾವನೆ ಮಾಡ್ತೇವೆ ಅನ್ನೋ ಮಾತನ್ನು ಹೇಳ್ತಾರೆ. ಅದಕ್ಕೆ ನಾವು ಈಗ ಎರಡನೇದಾಗಿ ನಿಮ್ಮ ತಮ್ಮ ಮನವಿಯನ್ನು ಸಲ್ಲಿಸ್ತೀವಿ. ಅದಕ್ಕೆ ಸ- ಸ- ಆದಷ್ಟು ಬೇಗನೆ ನಮ್ಮ ಬಸವನ ಬಾಗೇವಾಡಿಯಲ್ಲಿ ಒಂದು ಅಂಗವಿಕಲ ಸಮುದಾಯವನ್ನು ನೀವು ನಿರ್ಮಿಸಿಕೊಟ್ರೆ ನಮ್ಗೆ ಒಳ್ಳೇದಾಗತ್ತೆ ಅನ್ನೋಂಥ ಮಾತನ್ನ ಸಂದರ್ಭ ಹೇಳ್ತೀನಿ. ಜಾಗ ಕೊಟ್ಟರೆ ಸಾಕು ಸರ್. ಮತ್ತೆ ಜೊತೆಗೆ ಈಗ ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ, ಬಸವ ಮುತ್ತಿಗೆ ಮ- ಬಸವನ ಬಾಗೇವಾಡಿ ನಮ್ಮ ಮುತ್ತಿಗೆ ಗ್ರಾಮದಲ್ಲಿ ನಮ್ಮ ಅಂಕಲ್ ಸಮುದಾಯವನ್ನು ಮಾಡಕತ್ತೆ ಪಂಚಾಯತ್ ಕೇಳ್ಕೊಂಡಾಗ ಅವ್ರು ಜಾಗ ಕೊಟ್ರು ನಮಗೆ. ಆ, ಜಾಗ ಕೊಟ್ಟರೆ ಬಂದು ನಮ್ಮ ಅಂಕಲ್ ಸಂಘದಿಂದ ಜಾಗ ಕೊಟ್ಟರಲ್ಲಿ ಆ ಜಾಗ ಕಟ್ಟಾಗ ಅದನ್ನ ಪಂಚ ನಮ್ಮ ನಮ್ಮ ಸನ್ಮಾನ್ಯ ಶಾಸಕರ ಬಸವಣ್ಣ ಪಾಟೀಲ್ ಸಾಹೇಬರಿಗೆ ಒಂದು ಫಂಕ್ಷನ್ ಇತ್ತು. ಫಂಕ್ಷನ್ ಹೋದಾಗ ನಾವು ಮನವಿ ಕೊಟ್ಟೆ, ನಮ್ಮ ಮುತ್ತಿಗೆ ಅಂಕಲ್ ಎಲ್ಲ ಕೂಡಿ. ಅದು ಕೇಳಿದ್ರು, ಮಲ್ಲೂರ ಇದು ಸಮುದಾಯ ಭವನ ಕೇಳಿದ್ರೆ ಬಾಗೇವಾಡಿಯಲ್ಲಿ ಇತ್ತು, ಅವ್ನು ಹಳ್ಳಿ ಒಳಗೆ ಹೋಯ್ತು ಕೇಳಿದ್ರು. ಹಳ್ಳಿ ಒಳಗೆ ಐತೆ ಅಂತಂದೆ. ಹೌದಾ, ಸರಿ, ಹಳ್ಳಿ ಒಳಗೆ ಐತೆ ಅಂದ್ರೆ ಆಗಿಂದಾಗ ಐದು ಲಕ್ಷ ರೂಪಾಯಿ ಘೋಷಣೆ ಮಾಡಿದ್ರು. ಅದೇ ತಾಲೂಕು ಮಟ್ಟದಲ್ಲಿ ಆಗಿತ್ತಪ್ಪ ಅಂದ್ರೆ ಅವ್ರು ಸ್ವತಃ ಅವರೇ ಕಟ್ಟಡ ಮಾಡ್ತಾರೆ ಅನ್ನುವಂಥ ಭಾವನೆ ನಮ್ಮಲ್ಲಿ ಉಳುತ್ತೆ. ಅದಕ್ಕೆ ಅದಕ್ಕೆ ಅವರಿಗೆ ಶಾಸಕರಿಗೆ ಕೂಡ ಅದ ತಾಲೂಕು ಮಟ್ಟದಲ್ಲಿ ಅಂಗವಿಕಲ ಸಮುದಾಯ ಮಾಡ್ಬೇಕು ಅವರಲ್ಲಿ ಅದ. ಅದಕ್ಕೆ ನಾವು ಇಲ್ಲಿವರೆಗೆ ಯಾಕೆ ನಮ್ಮಲ್ಲಿ ಸ್ವಲ್ಪ ನಮ್ ನಮ್ಮಲ್ಲೇನೆ ಅಣ್ಣ ಹೇಳಿದ್ರೆ ಆಗಲೇ ಅಣ್ಣ ತಮ್ಮನ ಜಗಳ ಮಾಡ್ತೀವಿ ಅಂತಂದ್ರೆ, ಅದೇ ರೀತಿಯಾಗಿ ನಮ್ಮ ವಿಕಲಚೇತನ ಬಂದ್ರಿಂದ ಅದಕ್ಕೆ ನಾವು ಅದನ್ನು ತಡೆದಿದ್ದೀವಿ. ಇನ್ನು ಮುಂದೆ ಎಲ್ಲರೂ ಒಗ್ಗಟ್ಟಾಗಿದ್ದೀವಿ ಅನ್ನುವಂಥ ಮಾತನ್ನ ಮತ್ತು ಈ ಮುಂದಿನ ದಿನಗಳಿಂದ ಬಹಳ ದಿನಗಳಲ್ಲಿ ಈ ತಿಂಗಳೊಳಗಾಗಿ ಒಂದು ಅಂಗವಿಕಲರ ಆ, ಸಮುದಾಯ ಭವನ ಇದು ಏನು ವಿವಿಧ ಕಾರ್ಯಕ್ರಮ ಒಂದು ಒಂದು ಕಾರ್ಯಕ್ರಮ ಮಾಡೋಕೆ ಉದ್ದೇಶ ಇಟ್ಕೊಂಡಿವ್ರಿ ಈಗ ನಮ್ಮ ಬಸವನ ಬಾಗೇವಾಡಿ. ಯಾಕಂದ್ರೆ ಐದರಿಂದ ಆರು ವರ್ಷ ಆಯ್ತು, ಇದುವರೆಗೆ ಕಾರ್ಯಕ್ರಮ ಆಗಿಲ್ಲ ಬಾಗೇವಾಡಿಯಾಗ. ಒಂದು ಕಾರ್ಯಕ್ರಮ ಮಾಡಕ್ ನೋಡಿ ಆ ಕಾರ್ಯಕ್ರಮದಲ್ಲಿ ಸನ್ಮಾನ್ಯ ಶಾಸಕರಾದ ಶಿವಣ್ಣ ಸಾಹೇಬ್ ಸಾಹೇಬ್ರದ್ದು ದಿನಾಂಕ ತೆಗೆದುಕೊಂಡು ಬಂದು ಅವರ ನೇತೃತ್ವದಲ್ಲೇ ನಮ್ಮ ಬಸವನ ಬಾಗೇವಾಡಿ ಒಂದು ಅಂಗವಿಕಲ ಕಾರ್ಯಕ್ರಮ ಮಾಡಬೇಕಂತ ಹೇಳಿ ನಾವು ಸಭೆ ಮೂರಾಕು ಸಭೆ ಮಾಡಿ ಇವತ್ತು ಕೂಡ ಸಭೆ ಮಾಡ್ತಾ ಇದ್ದೀವಿ. ಅದಕ್ಕೆ ಆ ಸಭೆ ಅನ್ನೋದ್ರಾಗೆ ನಮಗೊಂದು ಜಾಗ ಒಂದು ಎಲ್ಲಾದ್ರೂ ಒಂದು ಜಾಗ ಒಂದು ಗುರುತಿಸ್ಕೊಟ್ರೆ ಬಹಳ ಒಂದು ದೊಡ್ಡ ಪುಣ್ಯ ಆಗುತ್ತೆ ಅನ್ನುವಂಥ ಮಾತನ್ನು ನಮ್ಮ ವಿಕಲಚೇತನ ಪರವಾಗಿ ಅಧ್ಯಕ್ಷರಿಗೂ ಹಾಗೂ ಉಪಾಧ್ಯಕ್ಷರಿಗೂ ಹೃದಯಪೂರ್ವಕ ನಾನು ಕೇಳ್ಕೊತಾ ಇದ್ದೀನಿ. ಸನ್ಮಾನ ಮಾಡುವ ಉದ್ದೇಶ ಏನಪ್ಪಾ ಅಂತಂದ್ರೆ, ಇವತ್ತು ನಮ್ಮ ಬಸವನ ಬಾಗೇವಾಡಿಯಿಂದ ಬೆಂಗಳೂರಿಗೆ ಬೈಕ್ ಮುಖಾಂತರ ಬೈಕ್ ಚಲೋ ಹೋಗ್ತಾ ಇದ್ವಿ. ಕಾರಣ ಏನಪ್ಪಾ ಅಂತ ಹೋಗಿದ್ದೀವಿ. ಕಾರಣ ಏನಪ್ಪಾ ಅಂತಂದ್ರೆ, ಹಿಂದೆ ನಡೆದಂತ ಎರಡ್ ಸಾವಿರದ ಇಪ್ಪತ್ತ ಎರಡ್ ಸಾವಿರದ ಇಪ್ಪತ್ತಾರನೇ ಬಜೆಟ್ ನಲ್ಲಿ ನಮಗೆ ಯಾವುದೇ ರೀತಿಯ ಸರ್ಕಾರ ನಮ್ಮ ಮಾಸಾಸನ ಮಂಜೂರಾತಿ ಮಾಡಿಲ್ಲ ಮತ್ತು ಮಾಸಾಸನ ವೇದಿಕೆ ಮಾಡಿಲ್ಲ. ಹಲವಾರು ಬೇಡಿಕೆ ಇಟ್ಟುಕೊಂಡು ನಾವು ಗಣ ಸರ್ಕಾರಕ್ಕೆ ಮನವಿ ಕೊಡ್ತಾ ಬೆಂಗಳೂರಿಗೆ ಹೋಗ್ತಾ ಇದ್ವಿ. ಜಗಜ್ಯೋತಿ ಬಸವಣ್ಣವರ ಮೂರ್ತಿ ಪೂಜೆ ಪೂಜೆ ಮಾಡಿ ಹೋಗುವ ಸಂದರ್ಭದಲ್ಲಿ ನಾವು ಚಾಲನೆಯನ್ನ ನಮ್ಮ ಹಿರಿಯರು, ನಮ್ಮ ಮಾರ್ಗದರ್ಶಕರು, ನಮ್ಮ ಯುವಕರಿಗೆ ಪ್ರೋತ್ಸಾಹ, ನಮ್ಮಂತ ಯುವಕರಿಗೆ ಪ್ರೋತ್ಸಾಹ ಬರ್ಬೇಕಂತ ಯುವಕರಿದ್ದಾಗ ಮಾತ್ರ ನಮ್ಮ ಯುವಕರಿಗೆ ನಮ್ಮ ಪ್ರೋತ್ಸಾಹ ಬರ್ತದೆ. ಇಂಥ ಯುವಕರಿಲ್ಲ ಅಂದ್ರೆ ನಮ್ಗೆ ಪ್ರೋತ್ಸಾಹ ಬರಂಗಿಲ್ಲ. ಯಾವಾಗ್ಲೂ ನಮ್ಮ ಪ್ರೋತ್ಸಾಹ ಇರ್ಬೇಕು ಅಂತ ನಮ್ಮ ನಮ್ಮಂತ ಯುವಕರಿಗೆ ಏನು ದುಃಖ ತಟ್ಟುವಂತ ನಮಗೆ ಎದ್ದೇಳಿ ಎದ್ದೇಳಿ ಯುವಕರೇ ಇಲ್ಲದಿದೆ ಅಂತ ಏನು ಸ್ವಾಮಿ ವಿವೇಕಾನಂದ ತತ್ವ ಇದೆ. ಯುವಕರಿಗೆ ಯಾವ ರೀತಿ ಪ್ರೋತ್ಸಾಹ ಕೊಡ್ತಾರೆ ಅದೇ ರೀತಿಯಾಗಿ ನಮ್ಮ ಬಸವನ ಬಾಗೇವಾಡಿ ನಮಗೆ ಏನು ಇವತ್ತು ಬಸವನ ಬಾಗೇವಾಡಿಯಿಂದ ವಿಧಾನಸೌಧಕ್ಕೆ ಹೋಗಿ ಬೈಕ್ ಮುಖಾಂತರ ನಾವು ರ್ಯಾಲಿಯನ್ನು ರ್ಯಾಲಿಯನ್ನು ಮಾಡಿ ನಮ್ಮ ಇಲಾಖೆ ಸಚಿವರಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರಿಗೂ ಏನು ನಾವು ಮನವಿಯನ್ನು ಕೊಟ್ಟಿದ್ದೀವಿ. ಆ ಮನವಿ ಇವತ್ತ ಸರ್ಕಾರ ಮಟ್ಟದಲ್ಲಿ ಕೊಟ್ಟೇವೆ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಹೇಳಿದ್ರು. ಅದೇ ರೀತಿಯಾಗಿ ನಮ್ಮ ಆ ಸಂದರ್ಭದಲ್ಲಿ ನಮಗೆ ಸಂಪೂರ್ಣವಾಗಿ ಸಹಕಾರನ ಕೊಟ್ಟರು. ನಮ್ಮ ಅಶೋಕ್ ಅಣ್ಣವ್ರು ಯಾವ ರೀತಿ ಸಹಕಾರ ಕೊಟ್ಟರು ಅಂದ್ರೆ, ನಿಮ್ಗೆ ಯಾವುದೇ ತೊಂದರೆ ಆಗದಂತೆ ಏನಾದ್ರು ತೊಂದರೆ ಆಗ್ತದಪ್ಪ ನಮ್ಗೆ ಫೋನ್ ಹಚ್ಚಿ ಹೇಳ್ರಿ, ಆಯಾ ಗ್ರಾಮದಲ್ಲಿ, ಆ ತಾಲೂಕದಲ್ಲಿ, ಆ ಜಿಲ್ಲೆಯಲ್ಲಿ ನಮ್ಮ ಸಂಘಟನೆ ಇದ್ದಾರೆ, ಆ ಸಂಘಟನೆ ಸಹಕಾರ ಕೊಡ್ತೀವಿ ಅಂತ ಹೇಳೋಣ ಅಂತ ಮಾತನ್ನ ಹೇಳಿದ್ರು. ಇವತ್ತು ಅವ್ರ ಮುಂದೆ ನಾನು ಏನ್ ಹೇಳ್ಕೊಳಕ್ ಇಷ್ಟಪಡ್ತೀನಪ್ಪ ಅಂತಂದ್ರೆ, ಏನ್ ನಮ್ಮ ಬಸವನ ಬಾಗೇವಾಡಿಯಿಂದ ಬೆಂಗಳೂರು ಹೋಗುವವರೆಗೂ ನಮ್ಗೆ ಯಾವುದೇ ರೀತಿಯ ತೊಂದರೆ ಆಗಿಲ್ಲ. ಏನ್ ತೊಂದರೆ ಆಗಿಲ್ಲ, ನಮ್ಗೆ ಯಾವುದೇ ರೀತಿ ಯಾವುದೇ ತೊಂದರೆ ಆಗಿಲ್ಲ. ಯಾಕಂದ್ರೆ ನಾವು ಯಾವ ಹಳ್ಳಿಗಳು ಹೋಗಿ, ಯಾವ ತಾಲೂಕಲ್ಲಿ, ಯಾವ ಜಿಲ್ಲೆಯಲ್ಲಿ ಹೋಗಿ ಅಲ್ಲಿ ನಮ್ಮ ವಿಕಲಚೇತನ ಸಂಘಟನೆ ಸಂಪೂರ್ಣವಾಗಿ ಬಸವನ ಬಾಗೇವಾಡಿಯಿಂದ ಬರ್ತದೆ. ವಿಕಲಚೇತನ ವಿಕಲಚೇತನಲ್ಲ, ನೀವು ನಿಜವಾಗಿ ಬಸವಣ್ಣಪ್ಪನ ತತ್ವದವರು ಬಸವಣ್ಣ ತಿಳ್ಕೊಂಡು ನಮ್ಗೆ ಅಲ್ಲಿ ಹೂವ ಕೊಟ್ಟು ಸ್ವಾಗತ ಮಾಡ್ಕೊಂತಾರೆ. ಸ್ವಾಗತ ಮಾಡ್ಕೊಂಡು ಆ ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಗೆ ನಮ್ಮ ಬಸವನ ಬಾಗೇವಾಡಿಯಿಂದ ಬಂದ ವಿಕಲಚೇತನ ಹೋರಾಟದ ಮುಖಾಂತರನೇ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡಿಸಿ ಆ ಜಿಲ್ಲೆಯಿಂದ ಬೇರೆ ಜಿಲ್ಲೆಗೆ ನಮಗೆ ಅಭಿನಂದನೆ ಮಾಡಿ ಸಲ್ಲಿಸಿದ್ರು. ಅದಕ್ಕೆ ನಮ್ಗೆ ಯಾವುದೇ ತೊಂದರೆ ಆಗಿಲ್ಲ. ಜೊತೆಗೆ ನಮ್ಮ ಬಸವನ ಬಾಗೇವಾಡಿಯಿಂದ ಏನು ಜಗಜ್ಯೋತಿ ಬಸವೇಶ್ವರ ಗುಡಿಯಿಂದ ಏನು ಪೊಲೀಸ್ ಇಲಾಖೆ ಇದ್ರು, ಪೊಲೀಸ್ ಇಲಾಖೆ ಇಲ್ಲಿ ಎಲ್ಲಿ ಇದ್ರು ವಿಧಾನಸೌಧ ಮುಟ್ಟುವರೆಗೂ ನಮಗೆ ಪೊಲೀಸ್ ಇಲಾಖೆ ಮೂರು ಮಂದಿ ಇಲಾಖೆ ನಮ್ಮ ಇಲಾಖೆ ಅಧಿಕಾರಿಗಳು ಕೂಡ ಇಷ್ಟಪಡ್ತೀನಿ. ಜೊತೆಗೆ ಪೊಲೀಸ್ ಇಲಾಖೆ ಅಧಿಕಾರಿಗಳಲ್ಲ, ಏನ್ ಹವೆ ಪೊಲೀಸ್ ವ್ಯಾನ್ ಆ ವ್ಯಾನು ಕೂಡ ನಮಗೆ ಏನ್ ಹವೆ ಮೇಲೆ ಹೋಗುವ ಸಂದರ್ಭದಲ್ಲಿ ಆ ವ್ಯಾನು ಕೂಡ ನಮಗೆ ಎಲ್ಲರಿಗೂ ಸಹಕಾರ ಕೊಡ್ತು. ಅದಕ್ಕೆ ಅದಕ್ಕೆಲ್ಲ ನಮಗೆ ಸಹಕಾರ ಕೊಟ್ಟು ಅದಕ್ಕೆ ಇವತ್ತಿನ ದಿವಸ ನಮಗೇನು ಬೆಂಗಳೂರು ಬೇಕಿದ್ರು ಅವರ ಆಶೀರ್ವಾದ ನಾವು ಏನ್ ತಿದ್ದೇವು ಪರಾಗಿ ಅಂತೀವಿ. ಅಣ್ಣ ನಮ್ಗೆ ಏನ್ ಹೆಲ್ಪ್ ಮಾಡಿದ್ರು, ಬಹಳ ಒಂದ್ ಏನಾದ್ರು ಆಗ್ಬೇಕಂತ ನಾವ್ ಏನ್ ಅನ್ಕೊಂಡಿದ್ದೇವೆ. ನಾವೆಲ್ಲರೂ ಏನ್ ಕಡೆ ನಾವು ಒಂದು ನಾಳೆ ಬಿಸಿಲು ಹತ್ತಿತ್ತು, ಬಿಸಿಲು ಹತ್ತಿದಾಗ ನಾವೆಲ್ಲ ನಳಿ ಕೂತಿದ್ದೀವಿ. ನಳಿ ಕೂತಾಗ ನಾವೆಲ್ಲ ಏನ್ ಮಾತಾಡ್ತೀವಿ, ಅಶೋಕಣ್ಣ ನಮ್ಗೆ ಹೆಲ್ಪ್ ಮಾಡಿದ್ರು, ಒಂದೇ ಮಾತೆ ಬಂದ್ರು, ಅವ್ರಿಗೆ ಏನಾದ್ರು ಒಂದು ಆಗ್ಬೇಕು ಅಂತೇಳಿ ನಾವೇನೇ ಹಾರೈಸಿದ್ದೀವಿ. ಆ ಹಾರೈಕೆ ಇವತ್ತು ಆಗಿದೆ ಅಂತೇಳಿ ನಾನು ಸಂದರ್ಭ ಹೇಳಿ ಇಷ್ಟಪಡ್ತೀನಿ.
ಇವತ್ತು ಪುರಸಭೆ ಉಪಾಧ್ಯಕ್ಷರಾಗ್ಯಾರ. ಅದಕ್ಕೆ ನಮ್ಗೆ ಬಹಳ ಸಂತೋಷ ಅನ್ನಿಸ್ತು. ಅದರ ಜೊತೆಗೆ ನಮ್ಮ ಪುರಸಭೆಯ ಅಧ್ಯಕ್ಷರು ಅವಾಗ ನಮ್ಮ ಮೊದಲ ಬಸವನ ಬಾಗೇವಾಡಿಯಲ್ಲಿ ಒಂದು ಆ, ಅಂಗವಿಕಲ ಸಂಘ ಸಂಘಟನೆ ಮುಖಾಂತರ ಮನೆಗಳನ್ನು ನೋಂದಣಿ ಮಾಡ್ತಿದ್ದೀವಿ. ಆ ಮನೆಗಳನ್ನು ನೋಂದಣಿ ಮಾಡೋ ಸಂದರ್ಭದಲ್ಲಿ ಅವರ ನಮ್ಮ ತಮ್ಮ ಪತ್ನಿಯವರು ಕೂಡ ಹೆಲ್ಪ್ ಮಾಡ್ತಿದ್ರು. ಮನೆಗಳನ್ನು ನೋಂದಣಿ ಮಾಡುವಾಗ ಸಬ್ ಆಫೀಸ್ನಾಗ ಅವ್ರ ಅಜ್ಜಣ್ಣವರು ಕೂಡಿದ್ರು. ಅವಾಗ ಹಿಂಗ್ ಮಾಡ್ಬೇಕು, ಹಿಂಗ್ ಮಾಡ್ಬೇಕು ಅಂತ ಹೇಳಿ ನಮ್ಗೆ ಸಹಕಾರ ಕೊಟ್ಟಿದ್ರು. ಅದೇ ರೀತಿಯಾಗಿ ಇವತ್ತ ಮುಂದಿನ ದಿನಗಳಲ್ಲಿ ಕೂಡ ನಮ್ಗೆ ಸಾಕಷ್ಟು ತಾವು ಸಹಕಾರ ಕೊಡ್ಬೇಕು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಜೊತೆಗೆ ಇವತ್ತು ನಾವೇನ್ ಇವತ್ತ ನಮ್ಮ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ಆ ಉಪಾಧ್ಯಕ್ಷರಿಗೆ ಫೋನ್ ಮಾಡಿದ್ವಿ. ಮಲ್ಲವ್ರು ನಾವು ಸನ್ಮಾನ ಮಾಡ್ಕೊಳ್ಳಿ ಬ್ಯಾಡ್ರಿ, ಯಾರು ಮಾತಾಡೋದು ಅಂತಂದ್ರೆ ಯಾಕೆ ಅಂತಂದ್ರೆ, ಇಲ್ಲ ಮಲ್ಲವ್ರು, ನಾ ಪ್ರತಿಯೊಂದು ನೋಡಕತ್ತೀನಿ, ನಿಮ್ ಭಾರ ಬಾಳ ಐತಿ, ನಿಮ್ ನಾನ್ ನಿಮ್ ಭಾರ ಇಳಿಸೋದು ಆಗೋಲ್ದು ಅನ್ನುವಂತ ಮಾತನ್ನ ಹೇಳಿದ್ರು. ಏನಿಲ್ಲ, ನಮ್ ತಪ್ಪು, ಅದು ನಮ್ದು ಕರ್ತವ್ಯ ಐತಿ, ನಮ್ಮಿಂದ ನೀವು ಬೆನ್ನಲುಬಾಗಿದ್ದೀರಿ. ಇವತ್ತು ನಮಗೆ ಲಾಕ್ಡೌನ್ ಸಮಯದಲ್ಲಿ, ಏನು ಕೋವಿಡ್ ಸಂದರ್ಭದಲ್ಲಿ ಲಾಕ್ಡೌನ್ ಸಮಯ, ಆ ಸಂದರ್ಭದಲ್ಲಿ ವಿಕಲಚೇತನ ಮನೆ ಮನೆಗೆ ಹೋಗಿ ನೀವು ನಮ್ಗೆ ಕಿಟ್ ಕೊಟ್ಟಿದ್ದೀರ ವಿಕಲಚೇತನಿಗೆ. ಅದು ಕೂಡ ನಮ್ಗೆ ಬಹಳ ನಿಮ್ಮ ಮೇಲೆ ಭಾರ ಅಂತ ಕಂಡು ಬಂದಾಗ, ಇಲ್ಲ ನಿಮ್ಗೆ ಬಹಳ ನಮ್ಮ ಮೇಲೆ ಭಾರ ಐತಿ, ನಾವು ಇಳಿಸೋದು ಆಗೋಲ್ಲ ಅನ್ನುವಂತ ಮಾತು ಬಹಳ ಅಗಳೆ ಫೋನ್ ಮುಖಾಂತರ ಹೇಳಿದ್ರು. ಅದಕ್ಕೆ ನಮ್ದು ಇನ್ನೊಂದು ಆಶೆ ಏನಪ್ಪಾ ಅಂತಂದ್ರೆ, ನಿಮ್ಮ ಅಧ್ಯಕ್ಷರು ಉಪಾಧ್ಯಕ್ಷರಲ್ಲಿ ಇಡೀ ಬಸವನ ಬಾಗೇವಾಡಿ ತಾಲೂಕು ಆರು ಸಾವಿರ ವಿಕಲಚೇತನ ವತಿಯಿಂದ ನಿಮ್ಗೆ ಕೇಳ್ಕೊಳ್ಳೋದು ಏನಪ್ಪಾ ಅಂತಂದ್ರೆ, ಜೊತೆಗೆ ಈಗಾಗಲೇ ನಿಮ್ಮ ಮನೆ ಆ ಏನು ಸ- ಸಹಕಾರಿ ಬ್ಯಾಂಕ್ನಲ್ಲಿ ಆಚೆ ಬಂದಂತವ್ರು ಮಧ್ಯ ಮಾಜಿ ಅಧ್ಯಕ್ಷರು ಮತ್ತು ಮಾಜಿ ಪುರಸಭೆ ಸದಸ್ಯರು ಕೂಡ ಆಚೆ ಬಂದಾರ. ಅವ್ರಿಗೆ ಕೂಡ ನಾವು ಬೇಡಿಕೆ ಇಟ್ಟಿದ್ದೇವೆ ಸನ್ಮಾನ.
ನಿಮ್ಗೆ ಯಾವುದೇ ಕಷ್ಟ ಸುಖದಲ್ಲಿ ಎಲ್ಲೇ ಕರೆದ್ರು ಕೂಡ ಮಲ್ಲನಗೌಡ್ರಿಗಾದ್ರು, ಯಾರೇ ಸುಲ್ಪದವ್ರು ಆಯ್ತು, ಯಾರು ಬೇಕಾದವ್ರು ಕರೆದ್ರು, ಇವರಾದರು ಇವರು ಒಬ್ಬೊಬ್ರ ಹೆಸರು ಗೊತ್ತಿಲ್ಲ, ದಯಮಾಡಿ ಎಲ್ಲರೂ ನೀವು ಯಾರೇ ಕರೆದ್ರು ಕೂಡ ನೀವು ಒಗ್ಗಟ್ಟಿನಲ್ಲೇ ಇರ್ತೀರಿ. ನೀವು ಯಾರು ಕರೆದ್ರು ನಾವು ನಿಮ್ಮ ಜೊತೆ ಸದಾ ನಿಮ್ಮ ಜೊತೆ ಇರ್ತೇವೆ ಅಂತಕ್ಕಂಥ ಮಾತನ್ನ ಹೇಳ್ತೇವೆ. ಹಿಂದಿದ್ದ ಅಶೋಕ್ ಹರವಾಳಿ ಇಲ್ಲ, ಮುಂದೆ ನಿಮ್ಮ ಜೊತೆಗೆ ಕೈ ಕೈಗೆ ನಾನು ಕೂಡಿಸಿ ನಿಮಗೆ ಸಹಾಯ ಸಹಕಾರ ನೀಡ್ತೇನೆ ಅಂತಕ್ಕಂಥ ಮಾತನ್ನ ನನ್ನ ಮ್ಯಾಲೆ ಇಟ್ಟಿರಲ್ಲ ಈ ಭರವಸೆ ನಂಬಿಕೆ ಇದನ್ನು ಒಂದಲ್ಲ ಒಂದಿನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೊಳ್ಳಿ ನಿಮ್ಮೆಲ್ಲರಿಗೆ ನಾನು ಕೈ ಜೋಡಿಸ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ ನಮ್ಮಿಬ್ಬರನ್ನು ಕರೆಸಿ ಸನ್ಮಾನ ಮಾಡಿಸಿ ಮತ್ತೊಂದಿಟ್ಟು ಕೆಲಸ ಮಾಡಲು ಪ್ರೋತ್ಸಾಹ ನೀಡಿದ್ದಕ್ಕೆ ವಿಕಲಚೇತನರಿಗೆ ತುಂಬ ಹೃದಯದ ನಮಸ್ಕಾರಗಳನ್ನು ಸಲ್ಲಿಸಿ ನಾನು ಎರಡು ಮಾತು ಮುಗಿಸುತ್ತೇನೆ. ಜೈ ಬಸವೇಶ್ವರ.